ಹಾಯ್ ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ SR academy YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ DS Basannavar GK sir ಮಾಡುವ ನಮಸ್ಕಾರಗಳು. ನಾನು ಇನ್ನು ಮುಂದೆ ಪ್ರತಿನಿತ್ಯ ಹಲವಾರು MCQ ಕ್ವಶನ್ಗಳನ್ನು ತಂದು ನಿಮ್ಮ ಮುಂದೆ ವಿವರಣೆ ಸಹಿತ ಕವರ್ ಮಾಡುತ್ತೇನೆ ಸ್ನೇಹಿತರೆ, ಹೌದಾ? ಹಾಗಾದರೆ ಮೊದಲನೇ ಪ್ರಶ್ನೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ? ಕರ್ನಾಟಕದಲ್ಲಿ ಎಷ್ಟು ಹುಲಿ ಸಂರಕ್ಷಿತ ಪ್ರದೇಶಗಳಿವೆ? ಮೊದಲನೇ ಪ್ರಶ್ನೆ. ಆಪ್ಷನ್ ಎ 4 ಕೊಟ್ಟಿದ್ದಾರೆ, ಆಪ್ಷನ್ ಬಿ 5, ಆಪ್ಷನ್ ಸಿ 7, option D 6. ಹೌದಾ? ಈ ಥರ ಇದೆ ಆಪ್ಷನ್ನು. ಹಾಗಾದರೆ ಆನ್ಸರ್ ಯಾವುದಾಗತ್ತೆ ನೋಡ್ರಿ. ಕರ್ನಾಟಕದಲ್ಲಿ 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ, ಹೌದಾ? ಹಾಗಾದ್ರೆ 5 ನೋಡೋಣ ಬನ್ನಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟದಾವ ಅಂದ್ರೆ 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಹಾಗಾದರೆ ಮೊದಲನೇದಾಗಿ ನೋಡ್ರಿ, ಬಂಡೀಪುರ, ಬಂಡೀಪುರ 2, ಭದ್ರಾ, ಭದ್ರಾ 3, ನಾಗರಹೊಳೆ, ನಾಗರಹೊಳೆ, ನಾಗರಹೊಳೆ 4, ಹಂಸಿ ಅಥವಾ ದಾಂಡೇಲಿ ಆರ್ ಕಾಳಿ, ಹೌದಾ? 5 ಬಿಳಿಗಿರಿ ರಂಗನಾಥ, ಹೌದಾ? 5 ಇವೆ, 5 ಇಂಪಾರ್ಟೆಂಟ್. ಹಾಗಾದರೆ ನೆಕ್ಸ್ಟ್ ಕ್ವಶನ್, ಇದೇ ಕ್ವಶನ್ಗೆ 5 ನೋಡ್ರಿ, ಇದನ್ನ ನೋಡ್ರಿ ಆನ್ಸರ್ ಹಿಂಗೂ ಕೇಳ್ತಾನೆ. ಬಂಡೀಪುರ ಯಾವ ಜಿಲ್ಲೆ ಒಳಗೈತೆ ಅಂತ ಕೇಳ್ಬೋದಾ? ಚಾಮರಾಜನಗರ, ಚಾಮರಾಜನಗರ ಜಿಲ್ಲೆ. ಭದ್ರಾ ಚಿಕ್ಕಮಗಳೂರು, ಹೌದಾ? ನಾಗರಹೊಳೆ ಕೊಡಗು ಮತ್ತು ಮೈಸೂರು, ಮೈಸೂರು, ಹೌದಾ? ಅದೇ ರೀತಿ ಹಂಸಿ, ದಾಂಡೇಲಿ, ಕಾಲಿ, ಇವು ಮೂರು ಒಂದೇ ನೋಡ್ರಿ, ಹೌದಾ? ಮೂರು ಒಂದೇ. ಇದು ಯಾವ ಜಿಲ್ಲೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಒಳಗೆ ಕಂಡು ಬರ್ತೈತಿ, ಹೌದಾ? ಅದೇ ರೀತಿ ಬಿಳಿಗಿರಿ ರಂಗನಾಥ ಇದು ಚಾಮರಾಜನಗರ, ಚಾಮರಾಜನಗರ. ಇವು ಇಂಪಾರ್ಟೆಂಟ್ ನೆನ್ಪಿಟ್ಕೋಬೇಕ್ರಿ. ಹಾಗಾದ್ರೆ ಹುಲಿ ಬಗ್ಗೆ ಇಲ್ಲಿ ಬರೀಲಿ, ಹೌದಾ? ಈ ಹುಲಿ ಹುಲಿ ಸಂಖ್ಯಾ ಗಣತಿ ಇಂಪಾರ್ಟೆಂಟ್ ಇದು, ಹುಲಿ ಸಂಖ್ಯಾ ಗಣತಿ. ಹೌದಾ? ಈ ಹುಲಿ ಸಂಖ್ಯಾ ಗಣತಿಯನ್ನು ನಾವು ಪ್ರತಿ 4 ವರ್ಷಕ್ಕೊಮ್ಮೆ ಮಾಡುತ್ತೇವೆ. ಹೌದಾ? 4 ವರ್ಷಕ್ಕೊಮ್ಮೆ ಏನು ಮಾಡ್ತಾರೆ? ಹುಲಿ ಗಂತಿಯನ್ನು ಮಾಡ್ತಾರ. ಹಾಗಾದರೆ ಈ ಹುಲಿ ಗಂತಿಯನ್ನು ಯಾರು ಮಾಡ್ತಾರ? NTCA. NTCA ಇದು ಇಂಪಾರ್ಟೆಂಟ್ ರೀ. NTCA ಅಂದ್ರೆ ಏನು ರೀ? ನೋಡ್ರಿ, ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ಹೌದಾ? ಇವರು ಏನು ಮಾಡ್ತಾರಂದ್ರೆ 4 ವರ್ಷಕ್ಕೊಮ್ಮೆ ಹುಲಿಗಂತಿಯನ್ನು ಮಾಡ್ತಾರ. ಹಾಗಾದ್ರೆ 2022ರ ಹುಲಿಗಂತಿ ಪ್ರಕಾರ, 2022ರ ಹುಲಿಗಂತಿ ಪ್ರಕಾರ ನಮ್ಮ ಭಾರತದಲ್ಲಿ ಎಷ್ಟು ಹುಲಿಗಳದಾವ ಅಂದ್ರೆ 3682 ಹುಲಿಗಳು ಕಂಡು ಬರ್ತಾವ. ಹೌದಾ? ಅದೇ ರೀತಿ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಹುಲಿಗಳನ್ನು ಹೊಂದಿರುವ ರಾಜ್ಯ ಯಾವುದಂತ ಕೇಳ್ತಾರೆ ರೀ? ಮಧ್ಯಪ್ರದೇಶ. ಹೌದಾ? ಮಧ್ಯಪ್ರದೇಶದಾಗ ಎಷ್ಟಂದ್ರೆ 785 ಹುಲಿಗಳು ಕಂಡು ಬರ್ತಾವ. ಹಾಗಾದ್ರೆ ಎರಡನೇ ರಾಜ್ಯ ಕರ್ನಾಟಕ. ಕರ್ನಾಟಕ ನಾವು ಕರ್ನಾಟಕ ರಾಜ್ಯದಲ್ಲಿ 563 ಹುಲಿಗಳು ಕಂಡು ಬರ್ತಾವ. ಹೌದಾ? ಮೂರನೇ ಸ್ಥಾನ ಉತ್ತರಾಖಂಡ. ಈ ಉತ್ತರಾಖಂಡ ರಾಜ್ಯ ಒಳಗೆ ಎಷ್ಟಂದ್ರೆ 563 ಹುಲಿಗಳು, 560 ಹುಲಿಗಳು. ಹೌದಾ? ನೋಡ್ರಿ, ಅತಿ ಹೆಚ್ಚು ನಮ್ಮ ಭಾರತ ಒಳಗಂದ್ರೆ ಮಧ್ಯಪ್ರದೇಶ ಎಷ್ಟು? 785. ಕರ್ನಾಟಕ ಎರಡನೇ ಸ್ಥಾನ 563, ಉತ್ತರಾಖಂಡ ಮೂರನೇ ಸ್ಥಾನ 560. ಈ ನೆನ್ಪಿಟ್ಕೋರಿ, ಇಂಪಾರ್ಟೆಂಟ್ ಇವ. ಹಾಗಾದ್ರೆ ನೆಕ್ಸ್ಟ್ ಸ್ವಲ್ಪ ನೋಡ್ರಿ, ಈ ಹುಲಿಗಂತಿಯನ್ನು ಯಾವ ಥರ ಮಾಡ್ತಾರಂದ್ರೆ ಇದು ಇಂಪಾರ್ಟೆಂಟ್ ರೀ. ಒಂದು ಹೆಜ್ಜೆ ಗುರುತು, ಹೆಜ್ಜೆ ಗುರುತು. ಹೌದಾ? ಹೆಜ್ಜೆ ಗುರುತು, ಕ್ಯಾಮ್ರಾ ಬಲೆಗೆ ಬೀಳಿಸುವಿಕೆ ಮೂಲಕ ಹುಲಿಗಂತಿ ಮಾಡ್ತಾರ. 3 DNA ತಂತ್ರಜ್ಞಾನ ಬಳಸಿ. ಈ DNA ಒಳಗೆ ಹುಲಿಯ ಏನು ಮಾಡ್ತಾರಪ್ಪ ಅಂದ್ರೆ ಲದ್ದಿ. ಹೌದಾ? ಸ್ಕ್ಯಾಟ್, ಸ್ಕ್ಯಾಟ್ ಮೀನ್ಸ್ ಲದ್ದಿ. ಈ ಲದ್ದಿಯನ್ನು ಬಳಸಿಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು ಗಂತಿ ಮಾಡ್ತಾರ. ಹೌದಾ? ಇವು ಇಂಪಾರ್ಟೆಂಟ್. ಹಾಗಾದ್ರೆ ಈ ಹುಲಿ ಪ್ರತಿ ವರ್ಷ ಏನು ಮಾಡ್ತಾರಪ್ಪ? ಅಂತಾರಾಷ್ಟ್ರೀಯ ಹುಲಿ ದಿನ. ಯಾವುದು? ಅಂತಾರಾಷ್ಟ್ರೀಯ ಹುಲಿ ದಿನ. ಈ ಅಂತಾರಾಷ್ಟ್ರೀಯ ಹುಲಿ ದಿನ ಯಾವಾಗ ಆಚರಣೆ ಮಾಡ್ತಾರಂದ್ರೆ ಜುಲೈ 29. ಇದು ಇಂಪಾರ್ಟೆಂಟ. ಹಾಗಾದ್ರೆ ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಜುಲೈ 29ರಂದು ಯಾವ ವರ್ಷದಿಂದ ಮಾಡ್ಕೋತಾ ಬಂದಾರಿ? 2010ರಿಂದ. ಹೌದಾ? ಇಷ್ಟೆಲ್ಲ ನೀವು ನೆನ್ಪಿಟ್ಕೋಬೇಕಾಕೈತಿ. ಹಾಗಾದ್ರೆ ಇನ್ನೊಂದು ಸ್ವಲ್ಪ ನೋಡ್ರಿ, ಆನೆ ಬಗ್ಗೆನೂ ತಿಳ್ಕೊಬೇಕು ನೀವು. ಹೌದಾ? ಈಗ ನೋಡ್ರಿ, ಪ್ರೊಜೆಕ್ಟ್ ಟೈಗರ್ ಯಾವಾಗ ಬಂದೈತಿ? ಪ್ರೊಜೆಕ್ಟ್ ಟೈಗರ್ ಅಂತಂದ್ರೆ ಇದು ಕ್ವಶನ್ ಕೇಳ್ತಾರೆ. ಪ್ರೊಜೆಕ್ಟ್ ಟೈಗರ್ ಅಂದ್ರೆ 1973. ಹೌದಾ? ಅದೇ ರೀತಿ ಪ್ರೊಜೆಕ್ಟ್ ಎಲಿಫೆಂಟ್ ಅಂದ್ರೆ 1992. ಹೌದಾ? ಹಾಗಾದ್ರೆ ಆನೆಗಂತಿಯನ್ನು ಯಾವಾಗ ಮಾಡ್ತಾರೆ ಅಂತ ಕೇಳ್ತಾರೆ. ಆನೆಗಂತಿಯನ್ನು 5 ವರ್ಷಕ್ಕೊಮ್ಮೆ ನೆನ್ಪಿಟ್ಕೋರಿ, ಇದು ಇಂಪಾರ್ಟೆಂಟ್. ಆನೆಗಂತಿ ಎಷ್ಟು ವರ್ಷಕ್ಕೊಮ್ಮೆ? 5 ವರ್ಷಕ್ಕೊಮ್ಮೆ ಮಾಡ್ತಾರ, ಇದು ಇಂಪಾರ್ಟೆಂಟ್. ಹೌದಾ? ಹಾಗಾದರೆ ನೆಕ್ಸ್ಟ್ ಕ್ವಶನ್ ತಗೋಣ ಬನ್ನಿ ಸ್ನೇಹಿತರೆ.
ಹೌದಾ? ಭಾಳ ಇಂಪಾರ್ಟೆಂಟ್ ತಂದಿನ್ರಿ ನಾನು ವಿಷಯ, ಸುಮ್ ಕೇಳ್ಕೊತ ನೋಟ್ಸ್ ಮಾಡ್ಕೊತ ಹೋಗ್ರಿ ನೀವು. ಹೌದಾ? ಹಾಂ, ಬರ್ರಿ. ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಈ ಥರ ಇದೆ ಕ್ವಶನ್. ಹೌದಾ? ಆಪ್ಷನ್ ಎ ಏನು ಕೊಟ್ಟರು? Kuvempu. Option B Puneeth Rajkumar, option C S Nijalingappa, option D D Javaregowda. ಈ ಥರ ಆಪ್ಷನ್ ಕೊಟ್ಟಿದ್ದಾರೆ. ಹಾಗಾದರೆ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು? ಕಮೆಂಟ್ ಮಾಡಿರಿ. ಹೌದಾ? ಯಾರು? ಕುವೆಂಪು. ಕುವೆಂಪು ಅವ್ರು ಏನು ಮಾಡ್ತಾರೆ ಅಂದ್ರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದ ಮೊದಲ ಕನ್ನಡಿಗ. ಹಾಗಾದ್ರೆ ಈ ಕರ್ನಾಟಕ ರತ್ನ ಪ್ರಶಸ್ತಿ ಯಾವಾಗ ಸ್ಥಾಪನೆ ಆಕೈತಿ? 1992. ಹೌದಾ? ಸ್ಥಾಪನೆ ಆಕೈತಿ. ಹಾಗಾದ್ರೆ ಇದನ್ನ ನೀಡುವವರು ಯಾರು? ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ. ಹೌದಾ? ಹಾಗಾದ್ರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಹೆಸರು ಶಿಫಾರಸು ಯಾರು ಮಾಡ್ತಾರೆ? ಹೆಸರು ಶಿಫಾರಸು ಮಾಡೋರು CM, ಮುಖ್ಯಮಂತ್ರಿ. ಹಾಗಾದರೆ ಪ್ರಶಸ್ತಿ ಪ್ರದಾನ, ಪ್ರಶಸ್ತಿಯನ್ನು ಏನು ಮಾಡೋದಂದ್ರೆ ನೀಡುವವರು ಕರ್ನಾಟಕ ಸರ್ಕಾರ. ಅದರ ಪ್ರಶಸ್ತಿ ಪ್ರದಾನ ಮಾಡುವವರು ಯಾರು? ಹೌದಾ? ಯಾರು? ರಾಜ್ಯಪಾಲರು. ರಾಜ್ಯಪಾಲರು ಪ್ರದಾನ ಮಾಡ್ತಾರೆ. ಹೌದಾ? ಹಾಗಾದರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದವರಿಗೆ ಏನು ಮೊತ್ತ ಕೊಡ್ತಾರ? ಇದಕ್ಕೆ ಮೊತ್ತ ಇಲ್ಲ. ಅದ್ರ ಬದಲು ಏನಪ್ಪ ಅಂದ್ರೆ 50 ಗ್ರಾಮ್, 50 ಗ್ರಾಮ್ ಏನ್ರಿ? ಚಿನ್ನದ ಪದಕ. ಇದು ಇಂಪಾರ್ಟೆಂಟ. ಯಾವ ಪದಕ? ಚಿನ್ನದ ಪದಕ ಇಂಪಾರ್ಟೆಂಟ. ಹೌದಾ? ಹಾಂ, ನೋಡ್ರಿ ಈಗ. ಹಾಗಾದ್ರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ನೀಡಿದ ವರ್ಷ ಅಂತ ಕೇಳ್ಬೋದ್ರಿ, 1992. ಯಾರಿಗೆ? ಕುವೆಂಪು ಅವರಿಗೆ. ಹೌದಾ? ಈ ಕುವೆಂಪು ಅವರೇ ಒಂದು ಕ್ಷೇತ್ರ ಯಾವುದು ಅಂದ್ರೆ ಇವರು ಸಾಹಿತ್ಯಕ್ಕಾಗಿ ಪಡಿತಾರ. ಹೌದಾ? ಹಾಗಾದ್ರೆ ಇದೇ ಇಸ್ವಿಯಲ್ಲಿ 1992 ಒಳಗೆ ಇನ್ನೊಬ್ಬ ವ್ಯಕ್ತಿಗೆ ಕೊಡ್ತಾರ, ಅವರ ಡಾಕ್ಟರ್ ರಾಜ್ಕುಮಾರ್. ಯಾರು? ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್. ಹೌದಾ? ಇವರಿಗೆ 1992ರಲ್ಲಿ ಇವರಿಗೆ ಯಾವುದಪ್ಪ ಅಂದ್ರೆ ಕಲೆ ಮತ್ತು ಸಮಾಜ ಸೇವೆ. ಹೌದಾ? ಅದೇ ರೀತಿಯಾಗಿ 19 ಎಸ್ ನಿಜಲಿಂಗಪ್ಪನವರಿಗೆ ಯಾವಾಗ ಕೊಡ್ತಾರೆ ಕರ್ನಾಟಕ ರತ್ನ ಪ್ರಶಸ್ತಿ ಅಂದ್ರೆ 1999. ಇದು ಇಂಪಾರ್ಟೆಂಟ. ಹಾಗಾದ್ರೆ ಡಿ ಜವರೇಗೌಡ ಅವರಿಗೆ ಯಾವಾಗ ಕೊಡ್ತೀವಿ ನಾವು? 2008, 2008ರಲ್ಲಿ. ಹಾಗಾದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಯಾವಾಗ ನೀಡ್ತಾರೆ? 2022. ಹೌದಾ? ಇದು ಇಂಪಾರ್ಟೆಂಟ್ ನೋಡ್ರಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಅಂದ್ರೆ ಪುನೀತ್ ರಾಜ್ಕುಮಾರ್ ಅಂತ ಹೇಳಬೇಕು. ಹಾಗಾದ್ರೆ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ದಿನವಾದ ಮಾರ್ಚ್ 17, ಯಾವುದು? ಮಾರ್ಚ್ 17 ಸ್ಫೂರ್ತಿ ದಿನ, ಇನ್ಸ್ಪೈರ್ ಡೇ. ಇದು ಇಂಪಾರ್ಟೆಂಟ, ಸ್ಫೂರ್ತಿ ದಿನ. ಈ ಸ್ಫೂರ್ತಿ ದಿನವನ್ನು ಯಾವಾಗಿಂದ ಆಚರಣೆ ಮಾಡ್ಕೋತಾ ಬಂದೀವಿ ಅಂದ್ರೆ 2022. ಹೌದಾ? ಇದು ಇಂಪಾರ್ಟೆಂಟ. ಹಾಗಾದ್ರೆ ಇನ್ನೊಬ್ಬರ ಪ್ರಸಿದ್ಧ ಸಂಗೀತಗಾರರಾದ 2005ರಲ್ಲಿ ಸಂಗೀತಗಾರರು ಒಬ್ಬರಿಗೆ ಕೊಡ್ತಾರೋ, ಯಾರೀ ಸಂಗೀತಗಾರ? ಹಾಗಾದ್ರೆ ಭೀಮಸೇನ್ ಜೋಶಿ ನೋಡ್ರಿ, ಭೀಮಸೇನ್ ಜೋಶಿ, ಹೌದಾ? ಇವರಿಗೆ ನೀಡ್ತೀವಿ ಯಾವಾಗ? 2005ರಲ್ಲಿ ಭೀಮಸೇನ್ ಜೋಶಿ ಅವ್ರಿಗೆ ನೀಡ್ತೀವಿ. ಇದು ಇಂಪಾರ್ಟೆಂಟ. ಹಾಗಾದರೆ 2007ರಲ್ಲಿ, ಇದು ಇಂಪಾರ್ಟೆಂಟ್. 2007ರಲ್ಲಿ ಯಾರಿಗ್ರಿ? ಶಿವಕುಮಾರ್ ಸ್ವಾಮೀಜಿ, ಹೌದಾ? ಶಿವಕುಮಾರ್ ಸ್ವಾಮೀಜಿ. ಈ ಶಿವಕುಮಾರ್ ಸ್ವಾಮೀಜಿ ಅವರಿಗೆ 2007ರಲ್ಲಿ ನೀಡ್ತೀವಿ. ಹಾಗಾದರೆ ಇವರ ಲಿಂಗೈಕ್ಯರಾದ ದಿನ ಏನು? ಇವರ ಲಿಂಗೈಕ್ಯರಾದ ದಿನ ಜನವರಿ 21. ಜನವರಿ 21 ನಾವು ಯಾವ ದಿನ ಎತ್ತು ಆಚರಣೆ ಮಾಡ್ತೀವಿ ರೀ? ಹೌದಾ? ಕಮೆಂಟ್ ಮಾಡಿರಿ, ಯಾವ ದಿನ? ಅನ್ನ ದಾಸೋಹ ದಿನ. ಅನ್ನ ದಾಸೋಹ ದಿನ. ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಯಾವ್ದು ಹೇಳ್ರಿ? ವಿದ್ಯಾದಾನ ನೋಡ್ರಿ. ಅನ್ನದಾನಕ್ಕಿಂತ ಶ್ರೇಷ್ಠ ದಾನ ಅಂದ್ರೆ ವಿದ್ಯಾದಾನ. ಇದು ನೆನ್ಪಿಟ್ಕೋರಿ, ಹೌದಾ? ಹಾಗಾದ್ರೆ ಇದು ಇಂಪಾರ್ಟೆಂಟ್, ಹೌದಾ? ಶಿವಕುಮಾರ ಸ್ವಾಮೀಜಿಯವರು, ಹೌದಾ, ತುಮಕೂರಿನಲ್ಲಿ ಸಿದ್ಧಗಂಗಾ ಮಠದ ಸಂಸ್ಥಾಪಕರಾಗಿದ್ದರು. ಇವರು ಏನು ಮಾಡ್ತಾರೆ? ಇವರ ಒಂದು ಲಿಂಗೈಕ್ಯರಾದ ದಿನವನ್ನು ನಾವು ಏನು ಮಾಡ್ತೀವಪ್ಪ ಅಂದ್ರೆ ಅನ್ನ ದಾಸೋಹ ದಿನ ಅಂತ ಆಚರಣೆ ಮಾಡ್ತೀವಿ, ಹೌದಾ? ಹಾಗಾದ್ರೆ ಸ್ವಲ್ಪ ಇನ್ನೊಂದು ನೆಕ್ಸ್ಟ್ ಮುಂದಿನ ಕ್ವಶನ್ಗೆ ಹೋಗೋಣ್ರಿ. ಹಾಂ, ಓಕೆ, ಬರ್ರಿ. ಮುಂದಿನ ಕ್ವಶನ್ ಯಾವ ಥರ ಐತಿ ನೋಡೋಣ. ಹಾಂ, ಇದು ಭಾಳ ಇಂಪಾರ್ಟೆಂಟ್. ಕುವೆಂಪು ಅವರಿಗೆ ರಾಷ್ಟ್ರಕವಿ ಬಿರುದು ನೀಡಿದ ಸರ್ಕಾರ ಯಾವುದು? ಹೌದಾ? ಕುವೆಂಪು ಅವರಿಗೆ ರಾಷ್ಟ್ರಕವಿ ಬಿರುದು ನೀಡಿದ ಸರ್ಕಾರ ಯಾವುದು? ಬರ್ರಿ. ಆಪ್ಷನ್ ಎ ಏನೈತಿ? ಮದ್ರಾಸ್ ಸರ್ಕಾರ, ಬಿ ಮೈಸೂರು ಸರ್ಕಾರ, ಸಿ ಕರ್ನಾಟಕ ಸರ್ಕಾರ, ಡಿ ಮೇಲಿನ ಯಾವುದೂ ಅಲ್ಲ, ಹೌದಾ? ಹಾಗಾದ್ರೆ ಕುವೆಂಪು ಅವರಿಗೆ ರಾಷ್ಟ್ರಕವಿ ಬಿರುದು ನೀಡಿದ ಸರ್ಕಾರ ಯಾವುದಪ್ಪ ಅಂದ್ರೆ ಮೈಸೂರು ಸರ್ಕಾರ. ಆನ್ಸರ್ ಆಕೈತಿ ನೋಡ್ರಿ, ಮೈಸೂರು ಸರ್ಕಾರ, ಹೌದಾ? ಹಾಗಾದ್ರೆ ಮುಂದೆ ಬರೀಲಿ, ಮದ್ರಾಸ್ ಸರ್ಕಾರ. ಈ ಮದ್ರಾಸ್ ಸರ್ಕಾರ ಯಾರಿಗೆ ಅಂದ್ರೆ ಎಂ ಗೋವಿಂದಪ್ಪೈ. ಯಾರು? ಎಂ ಗೋವಿಂದಪ್ಪೈ ಅವರಿಗೆ. ಎಂ ಗೋವಿಂದಪ್ಪಯ್ಯ ಅವರಿಗೆ ನೀಡ್ತೈತಿ, ಹೌದಾ? ಹಾಗಾದರೆ ಮೈಸೂರು ಸರ್ಕಾರ ಯಾರಿಗ್ರಿ? ಕುವೆಂಪು. ಕುವೆಂಪು. ಕರ್ನಾಟಕ ಸರ್ಕಾರ ಯಾರಿಗೆ? GS Shivarudrappa. GS Shivarudrappa. ಭಾಳ ಇಂಪಾರ್ಟೆಂಟ್ ಐತ್ರಿ, ನೆನ್ಪಿಟ್ಕೋರಿ, ಹೌದಾ? ನೋಟ್ಸ್ ಮಾಡ್ರಿ, ಹೌದಾ? ನೋಡ್ರಿ, ಹಾಗಾದ್ರೆ ಎಂ ಗೋವಿಂದಪ್ಪ ಅವರಿಗೆ ರಾಷ್ಟ್ರಕವಿ ನೀಡಿದ ವರ್ಷ ಯಾವುದು ಅಂತ ಕೇಳ್ಬೋದು, ಹೌದಾ? 1948, ಸಾರಿ, 1949. ಇದು ಯಾರಿಗೆ? ಎಂ ಗೋವಿಂದಪ್ಪ ಅವರಿಗೆ 1949ರಲ್ಲಿ ನಾವು ಏನು ನೀಡ್ತೀವಿ? ರಾಷ್ಟ್ರಕವಿ ಬಿರುದಾಂಕಿತ ನೀಡ್ತೀವಿ. ಹಾಗಾದರೆ ಕುವೆಂಪು ಅವರಿಗೆ 1964, 1964. GS ಶಿವರುದ್ರಪ್ಪನವರಿಗೆ, ಹೌದಾ, 2006 ನಮ್ಮ ಕರ್ನಾಟಕ ಸರ್ಕಾರ ನೀಡ್ತೈತಿ, ಹೌದಾ? ಇವೆಲ್ಲ ಇಂಪಾರ್ಟೆಂಟ್ ರೀ, ಇವು ನೆನ್ಪಿಟ್ಕೋರಿ, ಹೌದಾ? ಹಾಂ, ಮುಂದಿನ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಹಾಂ, ಬರ್ರಿ, ಮುಂದಿನ ಪ್ರಶ್ನೆ ಯಾವ ಥರ ಇದೆ ನೋಡೋಣ.
ಇದು ಭಾಳ ಇಂಪಾರ್ಟೆಂಟ್ ರೀ. ಬರ್ರಿ, ಆಪರೇಷನ್ ಫ್ಲಡ್ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಹೌದಾ? ಆಪ್ಷನ್ ಎ ನೀಲಿ ಕ್ರಾಂತಿ, ಆಪ್ಷನ್ ಬಿ ಬಿಳಿ ಕ್ರಾಂತಿ, ಆಪ್ಷನ್ ಸಿ ಬೂದು ಕ್ರಾಂತಿ, ಆಪ್ಷನ್ ಡಿ ಪಿಂಕ್ ಕ್ರಾಂತಿ. ಈ ಥರ 4 ಆಪ್ಷನ್ ಇದೆ. ನಿಮ್ಗೆ ಯಾವ್ದು ಆನ್ಸರ್ ಗೊತ್ತೈತಿ ಕಮೆಂಟ್ ಮಾಡಿರಿ. ಆಪರೇಷನ್ ಫ್ಲಡ್ ಇದು ಯಾವುದಕ್ಕೆ ಸಂಬಂಧಪಟ್ಟೈತಿ ಅಂದ್ರೆ ಹಾಲಿನ ಪಿತಾಮಹ ಅಥವಾ ಮಿಲ್ಕ್ ಮ್ಯಾನ್ ಆಫ್ ಇಂಡಿಯಾ ಯಾರಿಗೆ ಕರಿತೀವಿ ನಾವು? ವರ್ಗೀಸ್ ಕುರಿಯನ್. ಇದು ಇಂಪಾರ್ಟೆಂಟ್ ನೋಡ್ರಿ. ಹಾಗಾದ್ರೆ ಈಗ ಬರ್ರಿ, ನೀಲಿ ಕ್ರಾಂತಿ ಎದಕ್ಕೆ ಸಂಬಂಧಪಟ್ಟೈತ್ರಿ? ಮೀನು ಮತ್ತು ಮತ್ಸ್ಯೋದ್ಯಮ ಅಂತ ಬರ್ತೈತ್ರಿ, ಅಥವಾ ಮೀನಿನ ಇತರ ಉತ್ಪನ್ನಗಳು. ಹಾಗಾದ್ರೆ ಬಿಳಿ ಕ್ರಾಂತಿ ಯಾವುದು? ಹಾಲು. ಹೌದಾ? ಬೂದು ಕ್ರಾಂತಿ ಯಾವುದು ಹೇಳ್ರಿ? ರಸಗೊಬ್ಬರ ರೀ. ಭಾಳ ಇಂಪಾರ್ಟೆಂಟ್ ರೀ ಇವೆಲ್ಲ, ರಸಗೊಬ್ಬರ. ಹಾಗಾದ್ರೆ ಪಿಂಕ್ ಕ್ರಾಂತಿ ಯಾವ್ದು ರೀ? ಪಿಂಕ್ ಕ್ರಾಂತಿ ಈರುಳ್ಳಿ, ಈರುಳ್ಳಿ. ಹೌದಾ? ಪಿಂಕ್ ಕ್ರಾಂತಿ ನೋಡ್ರಿ. ಮುಂದಿನ ಪ್ರಶ್ನೆಗೆ ಹೋಗೋಣ ಫ್ರೆಂಡ್ಸ್. ಓಕೆ, ಬನ್ನಿ. ಇನ್ನೊಂದು ಪ್ರಶ್ನೆ ಬತ್ರಿ, ಇದು ಭಾಳ ಇಂಪಾರ್ಟೆಂಟ್, ಎಲ್ಲಾನು ಇಂಪಾರ್ಟೆಂಟ್ ರೀ ಹೇಳು, ಒಟ್ಟ ನೋಟ್ಸ್ ಮಾಡ್ಕೋರಿ. ಬರ್ರಿ, ಇನ್ನು ಮೇಲಿಂದ ಪ್ರತಿನಿತ್ಯ ನಿಮ್ಮ ಕ್ಲಾಸ್ ಇರ್ತಾವ್ರಿ ನಮ್ಮ. ಹೌದಾ? ಬರ್ರಿ. ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಫುಡ್ ಪಾರ್ಕನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಈ ಥರ ಇದೆ ಪ್ರಶ್ನೆ. Option A Koppal, option B Tumakuru, option C Haveri, option D Kalaburagi. ಹೌದಾ? ಹಾಗಾದ್ರೆ ಆನ್ಸರ್ ಯಾವುದಾಗುತ್ತೆ ನೋಡ್ರಿ. ಫುಡ್ ಪಾರ್ಕನ್ನು ತುಮಕೂರು, ತುಮಕೂರು. ಹೌದಾ? ತುಮಕೂರಿಗೆ ನೀಡ್ತಾರ. ಹಾಗಾದ್ರೆ ಈಗ ಬರ್ರಿ, ಕೊಪ್ಪಳ ಒಳಗೆ ಯಾವ್ದು ಪಾರ್ಕ್ ಐತ್ರಿ? ಕೊಪ್ಪಳ ಜಿಲ್ಲೆ ಒಳಗೆ ರೈಸ್ ಪಾರ್ಕ್, ರೈಸ್ ಪಾರ್ಕ್ ಇದೆ ರೀ. ಹೌದಾ? ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಕಾರಟಗಿಯಲ್ಲಿ ರೈಸ್ ಪಾರ್ಕ್ ಇದೆ. ತುಮಕೂರಿನಲ್ಲಿ ಇನ್ನೊಂದು ಯಾವುದಂದ್ರೆ ತೆಂಗು ಪಾರ್ಕ್ನು ಕಂಡು ಬರ್ತೈತ್ರಿ. ಹೌದಾ? ತೆಂಗು ಪಾರ್ಕ್, ಫುಡ್ ಪಾರ್ಕ್ ಎಲ್ಲಿ? ತುಮಕೂರು ಇಂಪಾರ್ಟೆಂಟ. ಹಾವೇರಿ ಒಳಗೆ ಮೆಣಸಿನ್ಕಾಯಿ ಪಾರ್ಕ್ ರೀ, ಸ್ಪೈಸ್ ಪಾರ್ಕ್ ಅಂತ ಬರ್ತೈತಿ. ಹಾಗೂ ಇನ್ನೊಂದು ಯಾವುದಂದ್ರೆ ಯಾವುದು? ಸ್ಪೈಸ್ ಪಾರ್ಕ್. ಮತ್ತು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಯಾವುದಂದ್ರೆ ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕು ಬರ್ತೈತಿ. ಇದು ಇಂಪಾರ್ಟೆಂಟ್ ರೀ, ಮೆಕ್ಕೆಜೋಳ ಟೆಕ್ನಾಲಜಿ ಪಾರ್ಕ್ ಬರ್ತೈತಿ ರೀ. ಹಾಗಾದ್ರೆ ಕಲಬುರಗಿ ಒಳಗೆ ಯಾವ ಪಾರ್ಕ? ತೊಗರಿ, ತೊಗರಿ. ಹೌದಾ? ತೊಗರಿ ಪಾರ್ಕ್ ಬರ್ತೈತಿ. ಹಾವೇರಿ ಒಳಗೆ ಮೆಕ್ಕೆಜೋಳ, ತುಮಕೂರು ತೆಂಗುನು ಬರ್ತೈತಿ, ಫುಡ್ ಪಾರ್ಕ್ನು ಬರ್ತೈತಿ. ಹೌದಾ? ಕೊಪ್ಪಳ ಒಳಗೆ ರೈಸ್ ಪಾರ್ಕ್ ಇಂಪಾರ್ಟೆಂಟ್. ಹಾಗಾದ್ರೆ ಇನ್ನೊಂದೆರಡು ಪಾರ್ಕ್ ನೋಡೋಣ ಬರ್ರಿ. ನೋಡ್ರಿ, ನಮ್ಮ ಬಾಗಲಕೋಟೆ ಒಳಗೆ, ಬಾಗಲಕೋಟೆ ಜಿಲ್ಲೆ ಒಳಗೆ ಯಾವ ಪಾರ್ಕ ಇಂಪಾರ್ಟೆಂಟ್ ಪಾರ್ಕ್ ಇದು ಯಾವ್ದು ರೀ? ಗ್ರೀನ್ ಫುಡ್ ಪಾರ್ಕ್. ಯಾವುದು? ಗ್ರೀನ್ ಫುಡ್ ಪಾರ್ಕ್. ಹೌದಾ? ಯಾವ ಜಿಲ್ಲೆ? ಬಾಗಲಕೋಟೆ ಜಿಲ್ಲೆ ಒಳಗೆ ಕಂಡು ಬರ್ತೈತಿ. ಹಾಗಾದ್ರೆ ಮಂಗಳೂರೊಳಗೆ, ಮಂಗಳೂರು ಜಿಲ್ಲೆ ಒಳಗೆ ಯಾವ ಪಾರ್ಕ? ಸಾಗರೋತ್ಪನ್ನ ಪಾರ್ಕ. ಹೌದಾ? ಇವೆಲ್ಲ ಇಂಪಾರ್ಟೆಂಟ್ ರೀ. ಹೌದಾ? ಈ ಥರ ಹಲೋ ನೋಡ್ರಿ ಫ್ರೆಂಡ್ಸ್, ಈ ಥರ ನಾವು ಏನು ದಿನನಿತ್ಯವಾಗಿ ನಿಮಗೆ ತರಗತಿಗಳನ್ನು ತೆಗೆದುಕೊಳ್ಳುತ್ತೇವೆ. ದಯವಿಟ್ಟು ಈ ವಿಡಿಯೋ ನಿಮಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೂ ಎಲ್ಲ ನಿಮ್ಮ ಸ್ನೇಹಿತರಿಗೆ ತಲುಪಿಸಿ ಎನ್ನುತ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.